Hi guys, welcome to the Dharwad bedagi YouTube channel. Guys, ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಬನ್ನಿ ಹೇಳ್ತೀನಿ ನಿಮಗೆ. ವೇಟ್ ಮಾಡಿ ಹಾಗೂ ಫುಲ್ ವಿಡಿಯೋವನ್ನು ಕೊನೆ ತನಕ ನೋಡಿ ಗಾಯ್ಸ್. ಸೊ ನೋಡಿ, ನಾವು ಇವಾಗ ಹುಬ್ಳಿ ಬಸ್ಸಲ್ಲಿ ಹತ್ತಿದ್ದೀವಿ. ಹುಬ್ಳಿಯಿಂದ ಒಂದು ಹಳ್ಳಿಗೆ ಹೋಗ್ತಾ ಇದ್ದಾವೆ, ಯಾಕಂದರೆ ನಮಗೊಂದು ಕ್ಯಾಂಪ್ ಇಟ್ಟಿದ್ದಾರೆ. ಸೊ ಆ ಕ್ಯಾಂಪಿಗೆ ನಾವು ಹೋಗ್ತಾ ಇದ್ದೀವಿ. ಕೆಲವು ಇನ್ನೂ ಹಲವಾರು ಫ್ರೆಂಡ್ಸ್ ಇದ್ದಾರೆ, ಯಾರು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಾವು ಹೋಗ್ತಾ ಇರೋ ಊರು ಯಾವುದು ಅಂತಂದರೆ ಸುರಸೆಟ್ಟಿ ಕೊಪ್ಪ. ಸುರಸೆಟ್ಟಿ ಕೊಪ್ಪ ನೋಡಿದ್ರೆಲ್ಲ ಕಮೆಂಟ್ ಹಾಕಿ, ನೋಡದೇ ಇರೋರನ್ಗೆ ಬನ್ನಿ ತೋರಿಸ್ತೀನಿ ಗಾಯ್ಸ್ ಯಾವ ಥರ ಇರತ್ತಂತ ಅಂದ್ಬಿಟ್ಟು. ಬನ್ನಿ ನೋಡಿ, ಇಲ್ಲಿ ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ಬಸ್ ಹತ್ತಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಪ್ಲ್ಯಾಟ್ಫಾರ್ಮ್ ನಂಬರ್ 8 ಅಂತ ಹೇಳಿದ್ದಾರೆ. ಸೊ ಹೋಗೋಣ ಬನ್ನಿ ಇಲ್ಲಿಗೆ. ಸೊ ಇಲ್ಲಿದೆ ನೋಡಿ. ಸೊ ಆ ಊರಿನ ಬಸ್ ಇಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿಂದ ನೆಕ್ಸ್ಟ್ ಅಲ್ಲಿ ಹೋದ ತಕ್ಷಣ ಅಲ್ಲಿ ಯಾವ ಥರ ಇರುತ್ತೆ ನಾವು ಇರೋ ಪ್ಲೇಸೆಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ ಗೈಸ್. ನೋಡಿ, ಒಬ್ಬಳು ಫ್ರೆಂಡ್ಸ್ ಸಿಕ್ಕಳು ಇವಾಗ. ಸೊ ಇವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಮಾತಾಡಿಬಿಟ್ಟು ಸೊ ಇನ್ನೂ ಹಲವಾರು ಫ್ರೆಂಡ್ಸ್ನ ಮಾಡ್ಕೋತೀನಿ ಅಂತ ಹೇಳ್ತಾ ಬನ್ನಿ ತೋರಿಸ್ತೀನಿ. ಸೊ ಇದೇ ನೋಡಿ ನಾವಿರೋ ಪ್ಲೇಸು. ನಾವಿಲ್ಲಿ 4 ಡೇಸ್ ಇರಬೇಕಾಗತ್ತೆ. ಸೊ ಇಲ್ಲಿ 4 ಡೇಸು ನಮಗೆ ಫೋನ್ ಅಲವ್ ಇರಲ್ಲ. ಸೊ ನಾವು ಯಾವ ಸ್ಥಳವನ್ನು ವೀಕ್ಷಣೆ ಮಾಡೋಕೆ ಹೋಗ್ತೀವೋ ಆ ಸ್ಥಳದಲ್ಲಿ ಒಂದಿನ ನಮಗೆ ಫೋನ್ ಕೊಡ್ತಾರೆ. ಅದು ಯಾವ ಸ್ಥಳ ಅಂತ ನಿಮಗೂ ಕೂಡ ಹೇಳ್ತೀನಿ, ಕೊನೆಯವರೆಗೂ ವೇಟ್ ಮಾಡಿ ಗಾಯ್ಸ್. ನೋಡಿ ಗಾಯ್ಸ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಪ್ರಕೃತಿ ಎಲ್ಲ ಹಸರಾಗಿದೆ. ಸೊ ತುಂಬ ಮನಸ್ಸನ್ನು ಆಕರ್ಷಣೆ ಮಾಡುವಂಥ ಜಾಗ ಇಲ್ಲಿದೆ ನೋಡಿ ಗಾಯ್ಸ್. ಪ್ರಕೃತಿ ಮಧ್ಯೆ ಇರೋದೇ ನಮ್ಮ ಅದೃಷ್ಟ ಅಂತ ಹೇಳ್ಬೋದು ನಾವು. ಸೊ ಬನ್ನಿ, ನಾವು ಇವಾಗ ಎಲ್ಲಿ ಸ್ಟೇ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಇವಾಗ ಬಂದುಬಿಟ್ಟಿದ್ದೀವಿ. ಬಂದು ನಮ್ಮದು ರೂಮ್ ಎಲ್ಲಿದೆ ಅಂತ ನೋಡ್ತಾ ಇದ್ದೀವಿ ನೋಡಿ ಗಾಯ್ಸ್. ಬನ್ನಿ ನೋಡೋದ. ಇಲ್ಲಿ ನಾವಿರೋದು ಇವಾಗ. ಓಕೆ ನೋಡಿ, ಇದು ಕಿಚನ್ ಇದು. ಸೊ ನಾವು ಇರ್ತಾ ಇರೋದು ಈ ರೂಮಲ್ಲೇ. ಇಲ್ಲಿ ಸುಮಾರು ಬೆಡ್ಸಿದೆ, ನಾವೆಲ್ಲೆಲ್ಲ ಅಲ್ಲೇ ಇರ್ತೀವಿ. ಸೊ ನೋಡಿ, ಇಲ್ಲಿ ಅಕ್ಕಪಕ್ಕದ ರೂಮಲ್ಲಿ ನೋಡಿ ನಾವು ಇವಾಗ ಊಟ ಮಾಡ್ತಾ ಇದ್ದೀವಿ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ಬಿಟ್ಟೆ ಬಿಟ್ಟಿದ್ದೀನಿ. ನಾನು ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಇದ್ದೀವಿ. ಸೊ ಊಟ ಮುಗಿಸ್ಕೊಂಡ್ಬಿಟ್ಟು ಅಸೆಂಬ್ಲಿ ಆಗಿದ್ದೀವಿ. ಅಸೆಂಬ್ಲಿ ಆಗಿ ನೆಕ್ಸ್ಟ್ ಕಾರ್ಯಕ್ರಮವನ್ನು ನೋಡೋಣಂತೆ ಬನ್ನಿ ಗಾಯ್ಸ್. ನೋಡಿ, 4 ಡೇಸ್ ಆದ ನಂತರ ನಾವು ಲಾಸ್ಟ್ ಡೇಸು. ಸೊ ನಾವು ಏನು ನೋಡೋಕೆ ಬಂದಿದ್ದೀವಿ ಅಂತಂದರೆ ಕೃಷಿ. ಸೊ ಕೃಷಿನ ಯಾವ ಥರ ಬೆಳೆಯನ್ನು ಬೆಳೀತಾರೆ, ಸೊ ಎಷ್ಟು ವಿಧದ ಬೆಳೆಯನ್ನು ಬೆಳೀತಾರೆ ಹಾಗೂ ಅದ್ರ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋದ ಬನ್ನಿ ಗಾಯ್ಸ್.
ಗಾಯ್ಸ್, ಏನಿದು, ಏನ್ ತಿನ್ನಾಯ್ತಿರಿ? ಹಾ, ಎಲ್ಲಿಂದ ತಗೊಂಬಂದ್ರಿ?
ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ಇದಕ್ಕೆ ಇಮ್ಲಿ, ಹೇಳ್ತಾರೆ ಇದಕ್ಕೆ ಇಮ್ಲಿ.
ಅಷ್ಟೇ. ಇವರೆಲ್ಲ ಬರೀ ಫೋನಾಗ ಇರ್ತಾರ್ರಿ. ಫೋನ್ ಬಿಟ್ಟು ಪ್ರಪಂಚನ ಗೊತ್ತಿಲ್ಲ ರೀ ಇವ್ರಿಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇವರು ಬಾಯ್ ಬಡ್ಕ್ಯಾರ್ರಿ ಇವ್ರು.
ನಮ್ಮ ಅಕ್ಕನಿಂದ ನಮಗೂ ಬಂದ್ಬಿಟ್ಟೈತ್ರಿ.
ಆತ್, ಬರೀ ಹೊಲ ತೋರಿಸ್ತಾರಂತ ನೆಕ್ಸ್ಟ್.
ಈಗ ಒಂದೊಂದೇ ಇದನ್ನ ಎತ್ತೆತ್ತು ಎತ್ಕೊಡ್ರಿ, ನೀವು ಎತ್ತಾಡ್ ಬಂದು ಕೈ ಹಾಕ್ರಿ.
ಇದು ಗೊಂಜಾಳ ರಾಶಿ.
ಫೋಟೋ.
ಗಾಯ್ಸ್ ನೋಡಿ, ಇವಾಗ ನಾವು ಸ್ವಲ್ಪ ಫೋಟೋ ತೆಗೆಸ್ಕೊತಾ ಇದ್ದೇವೆ, ಗ್ರೂಪ್ ಫೋಟೋ. ಸೊ ಇಲ್ಲಿ ನೋಡಿ, ಎತ್ತಿನ ಗಾಡಿ ಆಗಿರ್ಬೋದು, ಆಮೇಲೆ ಟ್ರ್ಯಾಕ್ಟರ್ ಗಾಡಿ ಆಗಿತ್ತು. ಸೊ ಇದ್ರ ಮೇಲೆಲ್ಲ ಕೂತ್ಬಿಟ್ಟು ಫೋಟೋ ಹೊಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಸರ್ ನಮಗೆ ಸ್ವಲ್ಪ ಮಾಹಿತಿ ಹೇಳ್ತಾ ಇದ್ದಾರೆ, ಬನ್ನಿ ನೋಡೋದ ಏನು ಹೇಳ್ತಿದ್ದಾರೆ ಅಂತ.
ಹೋಗಿ ಅರೌಂಡ್ ಅಬೌಟ್ 2 ಲ್ಯಾಕ್ಸ್ ರುಪೀಸ್ ಅನ್ನ ಚಿಕ್ಕು ಗಿಡದಲ್ಲಿ ತೆಗಿತಾ ಇದ್ದಾರೆ.
ಬರ ಬಾರಿ ಬರತ್ತಾರ ವಿಡಿಯೋ. Wow, super.
Every day, day to day ಏನು ಲೈಫ್ ಖರ್ಚಿಗೆ ಬೇಕಲ್ಲ, ನಿಯರ್ಲಿ 15ರಿಂದ 20 ಸಾವಿರ ರೂಪಾಯಿ ಬೇರೆ ಬೇರೆ ತರಕಾರಿಗಳೆಲ್ಲ ಬೆಳೀತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಅತ್ಯಂತ ಸಮೃದ್ಧವಾಗಿ ಖುಷಿ ಖುಷಿಯಾಗಿ ಏನು ಯಾವುದೇ ರೋಗ ರುಜಿನ, BP, sugar ಏನೂ ಇಲ್ಲದೇನೆ ಜೀವನವನ್ನ ನಡೆಸ್ತಾ ಇದ್ದಾರೆ. ಎರಡು ಮಕ್ಕಳಿದ್ದಾರೆ ಅವರಿಗೆ. ಓಕೆ, ಅವ್ರ ಮಡದಿನೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಮಕ್ಕಳಿಗೂ ಎಜುಕೇಶನ್ ಜೊತೆ ಜೊತೆಗೆ ಈ ಕೃಷಿ ಚಟುವಟಿಕೆಗಳನ್ನ ತೊಡಗಿಸ್ಕೊಂಡಿದ್ದಾರೆ. ಬೈಫ್ ಸಂಸ್ಥೆ ಏನಿದೆಯಲ್ಲ, ನಾವೆಲ್ಲಿ ಹೋಗಿದ್ವಲ್ಲ, ಅವರ ಒಂದು ಮಾರ್ಗದರ್ಶನದಲ್ಲಿ ಇಷ್ಟೆಲ್ಲ ಅವರಿಗೆ ಸಾಧನೆ ಮಾಡ್ಲಿಕ್ಕಾಗಿದೆ. ಸೊ ಹಾಗಾಗಿ ನಾವು ಬೈಫ್ ಸಂಸ್ಥೆ ನಾವೇನು ಇವತ್ತು ಅಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೀವಿ, ಅಲ್ಲಿ ಅವರು ಕೋಆರ್ಡಿನೇಟರ್ ವೀರಣ್ಣ ಅಂತೇಳಿ ಬರ್ತಾರೆ.
ಸಾಂಗ್ ಎಷ್ಟು
ಅವರ ಅನುಪಸ್ಥಿತಿಯಲ್ಲಿ ಆ ಸಂಸ್ಥೆಗಳಿಗೂ ಒಂದು ಕೃತಜ್ಞತೆ ತಿಳಿಸೋಣ. ನಮ್ಮ ಭರಮಗೌಡ ಅವರು ಸರ್ ಅವರು ಈಗ ಮುಂದೆ ಏನು ಈ ಕೃಷಿ ಬಗ್ಗೆ ಅವ್ರು ಹೇಗೆ ಮಾಡಿದ್ರು, ಏನಾಯ್ತು, ಮೊದಲು ಪರಿಸ್ಥಿತಿ ಹೇಗಿತ್ತು, ಈಗ ಹೇಗಿತ್ತು, ಅವ್ರ ದಿನಚರಿ ಹೇಗಿದೆ, ಅದ್ರ ಬಗ್ಗೆ ಅವ್ರ ಬಾಯಿಂದನೇ ಮುಂದೆ ಕೇಳೋಣ ಪ್ರಾತ್ಯಕ್ಷಿಕೆಯೊಂದಿಗೆ. ಓಕೆನಾ? ರೈಟ್, ಆ್ಯಡ್ ಮಾಡಿ ಕೇಳ.
ನೋಡಿ ಗಾಯ್ಸ್, ಇದು ಗೊಂಜಾಳ ಹೊಲ.
ಹಾ, ಹೇಳೋಂತಡಿ.
ನೋಡಿ ಗಾಯ್ಸ್, ಇದು ಗೊಂಜಾಳ ಹೊಲ. ಇದು ಬಾಳೆ ಗಿಡ. ಎಂತಲ್ಲ ಇಲ್ಲ ಇಲ್ಲ.
ಯಾಕೆ ಅನ್ಸ್ತೀರಿ ನಾವು ಅದೇ
ಇಲ್ಲ ಐತ್ ಬಾ, ಇಲ್ಲೊಂದ್ ಐತ್ ಬಾ.
ಗಾಯ್ಸ್.
ಬರ್ತೈತಿ ಇದನ್ನ ಮಾರಿ ಒಂದು ರೈತವನ್ನೆಲ್ಲ ಮೂಲೆ ಗುಂಪು ಮಾಡಾಕತ್ತಾನ ಇವತ್ತು. ನಾವು ಎಲ್ಲಿ ಹೋದರೂ ಯಾರಿಗಾದ್ರೂ.
ಗಾಯ್ಸ್ ನೋಡ್ರಿ, ನಾವು ಇವಾಗ ಒಂದು ತೋಟಕ್ಕೆ ಬಂದೇವ್ರಿ. ಈ ತೋಟ ಅಂತಂದ್ರೆ ಹೊಲದಲ್ಲಿರುವಂಥದ್ದು ಯಾವ್ಯಾವ್ದು ಬೆಳೆಯನ್ನ ಬೆಳೀತಾರೋ, ಸೊ ಮತ್ತೆ ಇಲ್ಲಿ ಯಾವ್ಯಾವ ಥರದ ಗಿಡಗಳು ಮರಗಳು ಅದಾವು ಅಂತ ಅಂದ್ಬಿಟ್ಟು ಅವ್ರು ಏನೇನು ಬೆಳೀತಾರೆ, ಸೊ ಅದಕ್ಕೆ ಎಷ್ಟು ಪ್ರಾಫಿಟ್ ಅದ, ಅದರಿಂದ ಯಾವ ಥರ ಲಾಭ ಮಾಡ್ಕೋಬೇಕು ಅನ್ನೋದನ್ನ ಅವ್ರು ನಮಗೆ ಮಾಹಿತಿ ಹೇಳ್ತಾರಂತ. ಬರ್ರಿ, ಆ ಮಾಹಿತಿಯನ್ನ ನಾವು ನೋಡ್ಕೊಂಡು ಹೋಗೋಣ. ನಮ್ಮ ಮಾಹಿತಿ ಹೇಳೋರು ಇವ್ರ ರೀ. ಇವತ್ತು ನಮ್ಮ ಮಾಹಿತಿ ನೀಡೋರು ಬೇರೆ ಯಾರೆಲ್ಲ ಇಲ್ಲೇ ನಿಂತಿದ್ದಾರೆ ರೈತರು, ಇವರು ಕೂಡ ಒಬ್ಬರು ರೈತರು. ಸೊ ಅವ್ರ ಮಾಹಿತಿ, ಅವ್ರ ಹೆಸರನ್ನ ಕೇಳೋಣ, ಅವ್ರದ್ದು ಸ್ವಲ್ಪ ಕಿರು ಪರಿಚಯನ ಮಾಡ್ಕೊಳ್ಳೋಣ, ನಂತರ ಅವ್ರು ನಿಮ್ಗೆ ಮಾಹಿತಿ ತಿಳಿಸ್ತಾರೆ. ನಿಮ್ದು ಹೆಸರು ಅದು ಹೇಳಿ.
ನಮ್ಮ ಹೆಸರು ಭರಮಲಿಂಗೇಶ್ ಪರುತಪ್ಪ ಬೈರಿಕೊಪ್ಪ, ಊರು ಸುರ್ಸೆಟ್ಕೊಪ್ಪ. ಆದ್ರೆ ಈ ತೋಟ ಇರೋದು ಕಂಪ್ಲಿಕೊಪ್ಪ, ಹುಬ್ಳಿ ತಾಲೂಕು,
ಓಕೆ.
ಸಂಬಂಧಪಟ್ಟ.
ಹೌದಾ ರೀ. ಸೊ ನೀವು ಇದು ರೈತರದ್ದು ಹಿಂಗೆಲ್ಲ ಮಾಡ್ತೀರಲ್ಲ, ಸೊ ನಿಮ್ಗೆ ಇದ್ರದಿಂದ ಲಾಭ ಐತಿ ಅನ್ಕೋತೀರಿ? ಲಾಭ ಅದ ರೀ. ಸೊ ಎಷ್ಟೋ ಮಂದಿ ರೈತರು ಅಂದ್ರೆ ಇವಾಗ ಎಲ್ಲ ಲಾಭ ಇಲ್ಲ, ಆ ಥರ ಆಗಾಕತ್ತೈತಿ ಅಂತೆಲ್ಲ ಹೇಳಾಕತ್ತಾರ, ಅದ್ ಹೆಂಗ್ರಿ?
ಶ್ರಮಪಟ್ಟು ಮಾಡಿದ್ರೆ ಲಾಭ ಇದ್ದ ಇರ್ತೈತಿ. ಶ್ರಮ ಇಲ್ಲ ಹಂಗಂದ್ರೆ ಇದು ಮಾಡಲಿಲ್ಲ ಅಂದ್ರೆ ಇದು ಏನಾಗಂಗಿಲ್ಲ.
ಇರ್ತೈತ್ರಿ.
ಆಟೋಮೆಟಿಕ್ ನಾವು ಶ್ರಮಪಟ್ಟು ಮಾಡಿದರೆ ಬಸವಣ್ಣವ್ರೇನು ಕಾಯಕವೇ ಕೈಲಾಸ. ಯಾರು ಶ್ರಮಪಟ್ಟು ಬರ್ತಾರ ಫಲ ಇತ್ತ ಇದ್ದಿದ್ದೈತಿ. 1700 ರೂಪಾಯಿ ದುಡ್ಕೊಂಬಂದು ಅದೆಲ್ಲ ಹೇಳ್ತೀನಿ ನಿಮ್ಗೆ. ಈಗ ಫಸ್ಟ್ ನೋಡ್ರಿ,
ಓಕೆ, ಬನ್ನಿ ಗಾಯ್ಸ್, ಅವರೆಲ್ಲ ಇನ್ನೂ ಒಂದಿಷ್ಟು ಹಲವಾರು ಮಾಹಿತಿ ಇದಾವಂತ ತೋರಿಸ್ತಾರಂತೆ, ಬನ್ನಿ ಗಾಯ್ಸ್.
ಇಲ್ಲ, ಅದ ಏನಂದ್ರ ಈಗ ನ್ಯೂಸ್ ಚಾನೆಲ್ ಒಳಗ ಬಾರಿ ಆಗ್ತೈತಿ.
ಗಾಯ್ಸ್, ಹುಂಚೆನ್ ತಿನ್ನಾತಿ ನೋಡ್ರಿ, ಹೆಂಗಿರತ್ತಂತ ಟೇಸ್ಟ್.
ನೋಡಿಲ್ಲ ಬ್ರೈಟ್ನೆಸ್.
ಫುಲ್ ಹುಳಿ. ಇದು ನೋಡ್ರಿ, ಇದು ಚಿಕ್ಕು ಹಣ್ಣಿನ ಗಿಡ. ಸೊ ಇದು ಮೋಸ್ಟ್ಲಿ ಜವಾರಿ ಅನ್ಸತ್ತ. ಸೊ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಬರ್ರಿ.
ಇದು CB1 ರೀ. ಇದು ಧಾರವಾಡ ಯೂನಿವರ್ಸಿಟಿ ಇದು. ಆದ್ರೆ ಇದು ಖಾಲಿಪತ್ತಿ ಅಂತೀವಿ ನಾವು.
ಖಾಲಿ ಪುಟ್ಟಿ. ಹಾ
ಈ ಧಾರವಾಡ ಯೂನಿವರ್ಸಿಟಿ ಯಾರು CB1 CB2 ಅಂತೇಳಿ ಎರಡು ತಳಿಗಳನ್ನು ಆವಿಷ್ಕಾರ ಮಾಡಿದ್ದಾರೆ ಇವರು.
ಹಾ
ನಮ್ಮ ಇದು ಚಲೋ ಇದೆ. ಇದು ಮಳೆಗಾಲದಾಗ ಉದ್ದ ಆಗ್ತತಿ.
ಹಾ ಹಾ
ಈಗ ನಮ್ಗೆ ಗ್ರಾಹಕರಿಗೆ ಬೇಕಾಗಿದ್ದು ಉದ್ದ ಹಣ್ಣು.
ಹಾ
ಇನ್ನೊಂದು ಇದ್ರಾಗ 3 ವೆರೈಟಿ ಅದಾವೆ ಚಿಕ್ಕದೊಳಗೆ.
ಹಾ
ಒಂದು ಕ್ರಿಕೆಟ್ ಬಾಲ್ ಅಂತೇಳಿ, ಆ ಕ್ರಿಕೆಟ್ ಬಾಲ್ ದುಂಡಾಗ್ತದ.
ಹಾ ಹಾ ರೀ.
ಅಲ್ಲಿದೆ 4 ಗಿಡ ಅದಾವು, ಅವು ಪೂಜೆಗೆ ಮಾತ್ರ.
ಹಾ ಹಾ
ಇದು ಉದ್ದ ಆಗ್ತೈತಿ. ಇಲ್ಲಿ ಇದು ಸೀಸನ್ ತಕ್ಕಾಗ ಆಗ್ತೈತಿ.
ಸೀಸನ್ ತಕ್ಕಂಗ ಆಗ್ತಾವ್ರಿ ಅವು.
ನೀರು ಕೊಟ್ಟರೆ ಉದ್ದ ಆಗ್ತೈತಿ.
ಹಾ ಹಾ ಹಾ
ಇದು ಒಂದು ಬುಟ್ಟಿ ಹೋದ್ರೆ ನಿಮ್ಗೆ 1500 ಆಗತ್ತೆ.
ಹಾ 15.
ಅದೇ ಕ್ರಿಕೆಟ್ ಬಾಲ್ ಒಂದು ಬುಟ್ಟಿ ಹೋದ್ರೆ 1100 ರೂಪಾಯಿ ಆಗತ್ತೆ.
ಹಾ ಓ 11
ಇದನ್ನು ತಿಂದ್ರೆ ಈ ಕ್ಲೈಮೇಟ್ಸಿಗೆ ರೀ ನೆಗಡಿ, ದಮ್ಮು ಇಂಥ ವರ್ಷ ಒಂದು ನಾವು ಒಬ್ರು 4 ಹಣ್ಣು ತಿಂತೀವಿ.
ಪ್ರದರ್ಶನ ಮಾಡಿ.
ನಾನು ಕಾಯಿ ಹರಿಬೇಕಾರೆ ನೀವು 8 ಹಣ್ಣು ತಿಂದ್ರು ಏನು ಇದರಿಂದ ಶುಗರ್ ಬರಂಗಿಲ್ಲ.
ಇದಕ್ ನೀವು ಗೊಬ್ಬರ ಕೆಮಿಕಲ್ ಏನ್ ಹಾಕಲ್ರಿ?
ಏನು ಕೆಮಿಕಲ್ ಇಲ್ರಿ. ಇದನ್ನೇನು ಒಗಾತಿ ಮಾಡ್ತೇವೆ. ಈಗ ದನಗಳದಾವಲ್ಲ, ಅದು ಹೋರಿ ತೋರಿಸಿದಿಲ್ಲ, ಅದ ಗೊಬ್ಬರ ಹಾಕ್ತೀವಿ.
ಬರ್ತಾವ.
ಒಂದು
ಮತ್ತ್ ಈಗ ಗಿಡಕ್ಕ ಹುಳಾದು ಹತ್ತಿದ್ರ ಏನ್ ಮಾಡ್ತೀರಿ?
ಹುಳ ಹತ್ತದ ಕಡಿಮೆ ರೀ. ಆದ್ರೆ ಇದಕ್ಕೆ ಕೆಲವೊಂದು ಕೃಷಿ ಆಫೀಸ್ಲಿಂದ ಬೇವಿನ ಎಣ್ಣೆ, ಆಮೇಲೆ ಕೆಲವೊಂದು ಹಿಂದಿನ ಪದ್ಧತಿಯಾಗ ಔಷಧ ಸಿಗ್ತಾವ, ಅವ್ನು ಹೊಡಿತೀವಿ ನಾವು.
ನಾ ಬ್ಯಾಕ್ ಹೋಗ್ಬೇಕು.
ಎಲ್ಲ ನ್ಯಾಚುರಲ್ ಹೊಡಿ ತಗೊಂಡ್ ಬರ್ತೀರಿ, ಯಾವುದು ಕೆಮಿಕಲ್ ಮಿಕ್ಸ್ ಇರೋದು ಯಾವುದು ಇಲ್ಲ.
ಮತ್ತ್ ಇದಕ್ ನೀರ್ ಹೆಂಗ್ ಇದು ಮಾಡ್ತೀರಿ?
ಇದಕ್ಕೆ ಡೈರೆಕ್ಟ್ ಇದಕ್ಕೆ ನೀರು ಕೊಡಂಗಿಲ್ಲ ನಾವು. ಇದ್ರ ಒಳಗೆ ಪೀಕ್ ಮಾಡ್ತೀವಲ್ಲ ಈ ಬ್ಯಾಸಿಗೆ, ಇದಕ್ಕೆ ಬರ್ತದೆ.
ಅದ್ರದ್ದು ನೀರ ಅದಕ್ಕೆ ಇದಾಗ್ತೈತಿ.
ಗೈಸ್ ನೋಡಿದ್ರಲ್ಲ, ಇವಾಗ ನಾವು ಎಲ್ಲರೂ ಜಾಮೂನ್ ತಿಂದೇ ತಿಂತೀವಿ. ಜಾಮೂನ್ಕಿಂತ ಉತ್ತಮ ಚಿಕ್ಕವನ್ ಅಂತ ಹೇಳಾಕತ್ತಾರ.
ಈ ರೀತಿ ಇರ್ಬೇಕು ನೀವು ಹಣ್ಣು ತೊಗೋಬೇಕಾರೆ.
ಸೊ ಎಲ್ಲರೂ ಚಿಕ್ಕವನ್ ತಿನ್ನೋದ್ರ ಮೂಲಕ
ಇದೇ ರೀತಿ ಇದ್ರೆ ಏನು ಪ್ರಾಬ್ಲಮ್ ಬರೋಲ್ಲ. ಇದು ಕಾಯಿದೆ ಇನ್ನು, ಇದು ಕಾಯಿ ಹಿಂಗೆ ಹರಿದಿಟ್ರೆ
ಹಾ ನೋಡಿ, ಈ ತರದ್ದು ಜಾಮೂನ್ ತಿನ್ನೋಕ್ಕಿಂತಾನು ಇದನ್ನ ತಿಂದ್ರೆ ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಇದನ್ನ ಉಪಯೋಗಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಸಕ್ಕರೆ ಕಾಯಿಲೆನೂ ಬರಲ್ಲ, ಶುಗರಿಗೂ ಬರಲ್ಲ.
ಹಾ, ಶುಗರ್ ಕೂಡ ನಿಮಗ್ ಕಂಟ್ರೋಲ್ ಆಗ್ಬೋದು ಮತ್ತೆ ಇದರಿಂದ ಹೆಲ್ದಿನೂ ಆಗತ್ತ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೆಗಡಿ
ಸೊ ನಮಗೆ ಇದು ಗಿಡಗಳಿಗೆಲ್ಲ ಇದ್ರ ಮೂಲಕನೇ ನೀರ್ ಬಿಡ್ತಾರೆ.
ಆ ಪೈಪ್ನಾಗ ಬಂದ್ಬಿಡಕ್ ನೀರ್.
ಸೊ ಇದಕ್ಕೆ ಬೋರ್ವೆಲ್ ಅಂತಾರೆ ನೋಡ್ರಿ, ಇವಾಗ ನೀರ್ ಬರ್ತದ.
ಯಾವ ಕಡೆ ಇರ್ತಲ್ಲ, ನಾವು ಇಲ್ಲಿ.
ಆಕಿ ಫೋನ್ಯಾಗ ಕುಂತಿದ್ದ ಗೊತ್ತಾಗ್ಬೇಕಾರ ಮಮ್ಮಿಗೆ.
ಇದು ಒಂದೇ ಗುಣಧರ್ಮ, ಒಂದೇ ಭೂಮಿ, ಒಂದೇ ನೀರು ಇದ್ರೂ ಅದು ಗುಣಧರ್ಮ ಬೇರೆ, ರುಚಿ ಕಡಿಮೆ ಬರ್ತೈತಿ.
ಇದು ರುಚಿ ಜಾಸ್ತಿ.
ಇದು ರುಚಿ ಜಾಸ್ತಿ. ಏನು ಎಫೆಕ್ಟ್ ಎದ್ರದ್ದು ಈ ಹಣ್ಣಿನಿಂದ ಎದ್ರದ್ದು ಎಫೆಕ್ಟ್ ಇಲ್ಲ. ನಮ್ಮ ತೋಟದಾಗ ನಮ್ಮ ಮನೆಯೊಳಗೆ 4 ತಿಂಗಳ ಹೋಳಿ ಹುಣ್ಣಿಂದ ಚಾಲುವಾಗಿದ್ದು ಕಾರು ಹುಣ್ಣಿ ದಾಟಿದ್ರೆ ನಮ್ಮ ಮನೆ ಮಾವಿನ ಹಣ್ಣು ಇರ್ತದೆ. ನೀವು ತಿಂತೀರಿ?
ಅವು ಹುಳ ಆಗ್ಬಿಟ್ಟಿರ್ತಾವ್ರಿ.
ಏ ಹುಳ ಇರಂಗಿಲ್ಲ ರೀ. ಅದಕ್ಕೆ ಮಾರ್ಕೆಟಿಂಗ್ದಾಗ ಏನ ಕಾರ್ಪೆಟ್ ಇರ್ತಾರೆ ನಿಮಗೆ, ಹೈಡ್ರೋಜನ್ ಕಾರ್ಪೆಟ್.
ಮಾರ್ಕೆಟಿಂಗ್ ತರ್ತೀವಲ್ರಿ, ಒಂದೊಂದು ಚಲೋ ಇರಂಗಿಲ್ಲ.
ಈಗ ಆ್ಯಕ್ಚುಲಿ 99% ದರ್ವೊಂದು ಆಹಾರ ಪದಾರ್ಥಾಗ ಕಾರ್ಪೆಟ್ ಮಿಶ್ರಣ ಆಗ್ತದೆ. ಅದು ಗೊತ್ತಾಗ್ಲಂಗೆ ಹೋಗ್ತೈತೆ ಅದು.
ಕಾರ್ಪೆಟ್ ಅಂದ್ರೆ ಈ ಚಿಕ್ಕ ಗಿಡ ಅದಾವಲ್ರಿ ಕಾಯಿ, ಇದ ಕಾಯಿನ ನೀವು ಹೊರಗಡೆ ಬಿಟ್ರ ಇವತ್ತ ಇಟ್ರ 24 ತಾಸು ನಾಳೆ ಬೆಳಿಗ್ಗೆ ಹಣ್ಣಾಕತ್ತದ.
24 ತಾಸು ಬೆಳಗ್ಗೆ.
ಅದು ನಾಳೆ ಮಾರ್ಕೆಟ್ನಾಗ ಹೋಗಿ ಮಾರಿಬಿಡ್ತಾರ. ಆದ್ರೆ ನಮಗೆ ನಿಮ್ಗೆ ಯಾರಿಗೂ ಗೊತ್ತಾಗೋಲ್ಲ ಅದು. ಅದು ಕ್ರಮೇಣ ಮನುಷ್ಯಾಗ ಎಫೆಕ್ಟ್ ಆಗತ್ತದ.
ಅದಂದ್ರೆ ನಿಮ್ಗೆ ಇದು ಏನ್ರಿ,
ಇವ್ರದ್ದು ಹೆಂಗೆ ಅಂದ್ರೆ ಸಾವಯವ ಕೃಷಿ ಮಾಡ್ತಾರಲ್ರಿ, ಇದಕ್ಕೆ ಇವ್ರು ರೈತರಲ್ಲಿ ಗುರುತಿಸ್ತಾರ. ಇದನ್ನ ಹೋಗಿ ಹಣ್ಣು 8 ದಿನ ಇಟ್ಟರು ಹಣ್ಣು ಕೆಡೋದಿಲ್ಲ ಇದು. ಯಾಕಂದ್ರೆ ಇವ್ರು ಕೆಮಿಕಲ್ಸು ಇದು ಯಾವ್ದು ಇಟ್ಟು ಹಣ್ಣು ಮಾಡೋದಿಲ್ಲ. ಅದಕ್ಕೆ ಅದು ತನ್ನ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಹಣ್ಣಾಗಿತ್ತು. ಹಿಂಗಾಗಿ ಇದು ಮನುಷ್ಯಾಗ ಯಾವುದೇ ರೀತಿ ಅಡ್ಡ ಪರಿಣಾಮ ಬೀರೋದಿಲ್ಲ.
3 ತಿಂಗಳದಾಗ 4 ಲಕ್ಷ ರೂಪಾಯಿ ಅದು. ಇವು
3 ತಿಂಗಳದಾಗ 4 ಲಕ್ಷ ರೂಪಾಯಿ.
ಇದು ಈ ಗಿಡ ರೀ ಕಾಯಿ ಅದು ಅಂದ್ರೆ 6 ಗಿಡದಾಗ 2 ಲಕ್ಷ ರೂಪಾಯಿ ತೆಗ್ದೀವಿ. ಇದಕ್ಕೇನ ಇವರು ಇದ ಹೇಳಿದ್ನಲ್ಲ, ಸಹಾಯಧನ ಬಂದಿದ್ದಿದ್ದು. ಇದ್ರ ಖರ್ಚು ಅಂತಂದ್ರೆ ಭಾಳ ಅಂದ್ರೆ ಆಗಿನ ಟೈಮ್ದಾಗ 1500 1600 ರೂಪಾಯಿ ನಾ ಖರ್ಚು ಮಾಡೀನಿ ಅಷ್ಟೇ.
ಅಷ್ಟೇ ರೀ.
ಈಗ ಯಾಕೆ?
ಈಗ
ಅಂದ್ರೆ ನೋಡ್ಕೊಂತ ಹೊಂಟೇವಿ ಅಂತ ಸಾಕಂತ. ಅಣ್ಣ, ನಿಮ್ಗೆ ಈಗ ಬಾಳೆ ಗಿಡದ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಲ್ಲ, ಸೊ ನಿಮಗ್ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ಈ ಬಾಳೆ ಗಿಡ ಅಂದ್ರೆ ಏಲಕ್ಕಿ ಬಾಳೆ ಗಿಡ ಇದು.
ಹೋ ಹಾನ
ಹೌದಾ, ಸಣ್ಣ ಸಣ್ಣದ್ ಬಿಡುತ್ತಲ್ಲ, ನೀವು ಡೈಲಿ ತಿಂತಿದ್ದೀರಲ್ಲ ಏಲಕ್ಕಿ ಬಾಳೆಹಣ್ಣು.
ಹಾನ್ ಹಾ, ಏಲಕ್ಕಿ ಬಾಳೆ. ಹಾನ್ ಹಾನ
ಈ ಬಾಳೆಹಣ್ಣಿಗೂ ಮತ್ತೆ ಇನ್ನೊಂದು ದೊಡ್ಡ ಬಾಳೆಹಣ್ಣಿಗಿದೆ ಅಲ್ಲ, ಬಹಳ ಡಿಫ್ರೆನ್ಸ್ ಇದೆ.
ಹಾ ಹಾ, ಮತ್ತೇನ್ ಯೂಸ್ ಆಗ್ತದ ಅಣ್ಣ ಅದರಿಂದ?
ಇಷ್ಟು I think ಇದರಲ್ಲಿ ಔಷಧಿಯ ಒಂದ್ ಸ್ವಲ್ಪ ಗುಣಗಳು ಇದಾವೆ ಈ ಬಾಳೆಹಣ್ಣಲ್ಲಿ.
ಹಾನ ಹಾನ
ಅಣ್ಣ, ಇದು ಬಾಳೆ ಗಿಡದ ಬಡ್ಡಿಲಿಂತ್ರ ಏನು ಯೂಸ್?
ಇದರಿಂದ ಫಾರ್ ಎಕ್ಸಾಂಪಲ್ ಹೊಟ್ಟೆಯಲ್ಲಿ ಕಲ್ಲಾಗಿರ್ತೈತಲ್ಲ, ಆ ಟೈಮಲ್ಲಿ ಇದ್ರದ್ದು ದಿಂಬಿದೆಯಲ್ಲ, ಇದರಲ್ಲಿ ಒಂದ್ ಸರ್ಕಲ್ ಮಾಡಿ ಇದರಲ್ಲಿ ನೀರ್ ಶೇಖರಣೆ ಆಗತ್ತೆ.
ಆಯುರ್ವೇದಿಕ.
ಆ ನೀರನ್ನ ನಾವು ಫಿಲ್ಟರ್ ಮಾಡ್ಕೊಂಡು ಏನಾದ್ರು ಕುಡ್ದೆ ಅಂತಂದ್ರೆ ನಮ್ ಕಲ್ಲೆಲ್ಲ ಕರಗುತ್ತೆ.
ನೋಡಿ ಗೈಸ್, ನೋಡಿದ್ರಲ್ಲ, ಸೊ ನಮಗ ಅಣ್ಣ ಯಾವ ತರ ಅದ್ರ ಬಗ್ಗೆ ನಮ್ಗೆ ಯೂಸ್ ಆಗ್ತದ ಅಂತ ಹೇಳಿದ್ರ. ಸೊ ಬನ್ನಿ, ನಾವು ನೆಕ್ಸ್ಟ್ ಯಾವ ಗಿಡದ ಬಗ್ಗೆ ಹೇಳ್ತಾರ ಅಂತ ತಿಳ್ಕೊಳ್ಳೋಣ.
ಬನ್ನಿ ಗಾಯ್ಸ್.
ಜೂಮ್ ಹಾಕ್ಲಿ,
ಈ ಅಡಿಕೆ ಗಿಡದ ಬಗ್ಗೆ ಮಾಡ್ತೀರಿ? ನಿಮ್ಮ ಹೆಸರು?
ಅಕ್ಷತಾ ರೀ. ನಿಮ್ ಸರ್,
ನೀವು ಇಂಟ್ರೊಡ್ಯೂಸ್ ಮಾಡ್ತೀರಿ, ನಾನ್ ಮಾಡ್ಕೊಲೆ?
ನಿಮ್ಮ ಹೆಸರು ಇಂಟ್ರೊಡ್ಯೂಸ್ ಮಾಡ್ರಿ ನಿಮ್ದು.
ಓಕೆ, ನನ್ನ ಹೆಸರು ವಿಜಯ್ ಕುಮಾರ್ ಅಂತ. ನಾವು ವಿದ್ಯಾಪೋಷಕ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡ್ತಿದ್ದೀವಿ. ನಮ್ಮ ಜೊತೆ ಅಕ್ಷತಾ ಅವರಿದ್ದಾರೆ. ಇವತ್ತು ಅವರು ಬ್ಲಾಗರ್ ಅಲ್ಲಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಒಂದು ಆ ಗಿಡದ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಈ ಗಿಡದ ಹೆಸರು ಅಡಿಕೆ ಗಿಡ ಅಂತ. ಈ ಗಿಡದ ಬರ್ಬೇಕಂದ್ರೆ 4 to 5 years ನಾವು ಬೆಳೆನ ಬೆಳೆದ್ಮೇಲೆ ನಮ್ಗೆ ಅಡಿಕೆ ಸಿಗುತ್ತೆ. ಫಸ್ಟ್ ನಾವು 5 ವರ್ಷ ನಾವು ಈ ಗಿಡಗಳನ್ನ ನೀಟಾಗಿ ಬೆಳೆಸ್ಬೇಕು. ಇದರಲ್ಲಿ ಟೈಪ್ಸ್ ಆಫ್ ಅಡಿಕೆ ಗಿಡ ಇರ್ತಾವ. ರಾಶಿ ಅಡಿಕೆ ಗಿಡ, ಇನ್ನು ಚಾಲಿ ಅಡಿಕೆ ಗಿಡ, ಮೋರ್ ದೆನ್ ಎಕ್ಸಾಂಪಲ್ಸ್ ಇದಾವ. I think ಇದು ರಾಶಿ ಅಡಿಕೆ ಗಿಡ ಅಂತ. ಇದು ಬಂದ್ಮೇಲೆ ಏನ್ ಮಾಡ್ತಾರ, ಇದು ಹಣ್ಣು ತರ ಇರುತ್ತ. ಆ ಹಣ್ಣಲ್ಲಿ ಒಳಗಡೆ ಅಡಿಕೆ ಇರುತ್ತ, ಅದು ಹಸಿ ಅಡಿಕೆ ಅಂತ ಕರೀತಾರೆ. ಆ ಹಸಿ ಅಡಿಕೆನ ಏನ್ ಮಾಡ್ತಾರೆ, ಡ್ರೈ ಮಾಡ್ತಾರೆ, ಒಣಗಿಸ್ತಾರೆ. ಒಣಗಿಸಿ ಅದಾದ್ಮೇಲೆ ಅದಕ್ಕೆ ಕಲರಿಂಗ್ ಅನ್ನ ಆಡ್ ಮಾಡ್ತಾರೆ. It means
ಆ ಕಲರ್ ಇಂದ ಏನು ಎಫೆಕ್ಟ್ ಆಗಂಗಿಲ್ಲ ಏನ್ರಿ?
ಇಲ್ಲ, ಅದು ಚೆಕ್ ಮಾಡಿದ್ದಾರೆ. ಅಂದ್ರೆ ಲ್ಯಾಬ್ ಅಲ್ಲೆಲ್ಲ ಚೆಕ್ ಮಾಡಿದ್ದಾರೆ. ರೆಡ್ ಕಲರ್ ಇರುತ್ತಾ, ಆ ಕಲರ್ ಇಂದ ಏನು ಲ್ಯಾಬ್ ಅಲ್ಲೆಲ್ಲ ಚೆಕ್ ಮಾಡಿದಾಗ ಕೂಡ ಅದರಿಂದ ನಮ್ಗೇನು ಡಿಸ್ಅಡ್ವಾಂಟೇಜ್, ಆಮೇಲೆ ನಮ್ಗೆ ಹೆಲ್ತ್ ರಿಲೇಟೆಡ್ ಏನೋ ಪ್ರಾಬ್ಲಮ್ಸ್ ಬರೋದಿಲ್ಲ ಅಂತ ಅಗ್ರಿ ಆಗಿದೆ. ಹಾಗಾಗಿ ನಾವು ಅಡಿಕೆನ ಬಳಸ್ತಾ ಇದ್ದೇವೆ. ಅತಿ ಹೆಚ್ಚು ಇದನ್ನ ಅಡಿಕೆನ ಎಲ್ಲಿ ಬೆಳಿತಾರೆ ಅಂದ್ರೆ ಉತ್ತರ ಕನ್ನಡ ಸೈಡ್ ಅಡಿಕೆನ ಜಾಸ್ತಿ ಬೆಳೀತಾ ಇದ್ದಾರೆ.
ಮತ್ತ ಅಡ್ಕಿ
ಮೋಸ್ಟ್ಲಿ ಇದರಿಂದ ರೈತರಿಗೆ ಪ್ರಾಫಿಟ್ ಬಹಳ ಇದೆ. ಬಟ್ ಆದ್ರೆ ಇದು ಲಾಂಗ್ ಟೈಮ್ ಬರುತ್ತೆ, ಅಂದ್ರೆ 4-5 ವರ್ಷ ವೇಟ್ ಮಾಡ್ಬೇಕು, ಪೇಷನ್ಸ್ ಇರಬೇಕು. ಪೇಷನ್ಸ್ ಇರೋರ್ಗಷ್ಟೇ ಇದರಲ್ಲಿ ಲಾಭ ಇದೆ. ಪೇಷನ್ಸ್ ಇಲ್ಲ ಅಂತಂದ್ರೆ ನಾವೇನ್ ಮಾಡೋಕ್ಕಾಗಲ್ಲ, ಈ ಬೆಳೆಗಳನ್ನ ಬೆಳೆಯೋಕ್ಕಾಗಲ್ಲ. Thank you.
ಇದರಿಂದ ಲಾಭ ಅದ ಅಂತ ಹೇಳ್ತೀರಿ ನೀವು?
ಯಾ, 1 ಕೆಜಿ ಅಡಿಕೆಗೆ ಎಷ್ಟಿದೆ ಅಂದ್ರೆ 1000 ರುಪೀಸ್ ಇದೆ.
1 ಕೆಜಿ.
1 ಕೆಜಿ ಅಡಿಕೆಗೆ 1000 ರುಪೀಸ್ ಇದೆ.
ಪಾಶೇರಿಗೆ 30 ಅಂತ 4.
ಹಂಗಾಗಿ ನಾವು ಒಂದ್ ಗಿಡದಲ್ಲಿ ಫಾರ್ ಎಕ್ಸಾಂಪಲ್ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅಂದ್ರೆ ನಾವು ಆಫ್ಟರ್ ಒಂದ್ 20-30 ವರ್ಷ ಅಡಿಕೆ ಬರ್ತಾನೆ ಇರುತ್ತೆ.
100.
ಓಕೆ,
ನಾವು ಪದೇ ಪದೇ ಇದು ಹಚ್ಚೋದು ತೆಗಿಯೋದು ಏನು ಇರೋದಿಲ್ಲ.
ಈ ಗಿಡ
ಒಂದ್ಸರಿ ಬೆಳೆದ್ರೆ ನಮ್ಗ ಒಂದ್ ಮಿನಿಮಮ್ ಒಂದ್ 10 ಅಥವಾ 15 ವರ್ಷ ಆದ್ರೂ ನಮಗ್ ಪ್ರಾಫಿಟ್ ಇರ್ತದ ಅಂತ ಹೇಳ್ತಾರೆ.
ಒಂದ್ಸರಿ 15 ವರ್ಷ ಪ್ರಾಫಿಟ್ ಇರುತ್ತೆ
ಒನ್ ಟೈಮಿಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀರಿ ನೀವು ಅಡ್ಕಿ ಗಿಡಕ್ಕೆ?
ಒನ್ ಟೈಮಿಗೆ.
ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಮೌಂಟ್?
ಫಾರ್ ಎಕ್ಸಾಂಪಲ್ ಒಂದ್ ಗಿಡಕ್ಕೆ ನಾವು ಒನ್ ಟೈಮಿಗೆ ಒಂದು 10,000 ಸ್ಪೆಂಡ್ ಮಾಡಿದ್ದೀವಿ ಅಂತಂದ್ರೆ ಇದರಿಂದ ನಮಗೆ ಪ್ರಾಫಿಟ್ 1 ಲ್ಯಾಕ್ ರುಪೀಸ್ ಇರುತ್ತೆ. More than 10% ನಮಗೆ ಪ್ರಾಫಿಟ್ ಇರುತ್ತೆ.
Profit. Okay, thank you.
okay, ನಮ್ಮ ಜೊತೆ ಅವರು ಬ್ಲಾಗರ್ ಅನ್ನು ಮಾಡ್ತಾ ಇದಾರೆ. ಅವ್ರ ಫ್ಯೂಚರ್ ಅಲ್ಲಿ ಮುಂದೆ ದೊಡ್ಡ ಬ್ಲಾಗರ್ ಆಗ್ಲಿ, ಅವ್ರ ಲೈಫ್ ಹಿಂಗೆ ಗ್ರೋ ಆಗಿರ್ಲಿ ಅಂತ ಧನ್ಯವಾದಗಳನ್ನು ಹೇಳ್ತೀನಿ.
ಒಂದಿಲ್ಲ. ಹಾ.
ಅರ್ಶಿನ ನೋಡಿದ್ಯಾರಲ್ಲ, ಅರ್ಶಿನ ಪೌಡ್ರನ್ನ. ಸೊ ಅದು ಯಾವ ತರ ಹುಟ್ಕೊಳತ್ತ ಅಂತ ಅಂದ್ಬಿಟ್ಟು, ಅದ್ರ ಬೆಳೆ ಯಾವ ತರ ಇರತ್ತ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ಗಾಯ್ಸ್, ಅದ್ರ ಬಗ್ಗೆ ತಿಳ್ಕೊಳ್ಳೋದ. ನೋಡಿ
ಅರ್ಶಿನ ಅರ್ಶಿನ ಅರಿಶಿನ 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 ಗಿಡ ರೀ.
ಅಪಿ ಸಾಕ್ ಸಾಕ್, ಒಂದೊಂದು ಪೀಸ್.
ಗಾಯ್ಸ್, ನೋಡಿ ಈ ತರ ಬಿಡು ಬಾ, ಅಲ್ಲಿ ಮಾಹಿತಿ ಕೇಳೋಣ ಅವ್ರಿಗೆ. ಸೊ ಇಲ್ಲೊಂದಿಷ್ಟು ಕಿತ್ತಾರ ನೋಡಿ. ಬಿಡು ಬಾ. ಸೊ ಸೋಯಾಬನ್ನ ತೋರ್ಸ್ಕೊಂಡ್ ಬನ್ನಿ ನಿಮ್ಗೆ ಯಾವ ತರ ಇರತ್ತೆ ಅಂತ.
ಬೆಳ್ದಿದಾರಲ್ಲವ.
ನೋಡಿ, ಈ ತರ ಇರತ್ತೆ ಸೋಯಾಬನ್ನ. ಸೊ ಸೋಯಾಬನ್ ನೋಡಿರ್ತೀರಲ್ಲ, ನೋಡದೇ ಇರೋರು ಇಲ್ಲಿ ನೋಡ್ಬಿಟ್ಟು ತಿಳ್ಕೊಳ್ಳಿ ಯಾವ ತರ ಇರತ್ತೆ ಅಂತ.
ಪೂರ ಹಿಡ್ಕೊಂಡ್ ತೋರ್ಸ್ಬಿಡು ಪೂರ ಇದು. ನಾವು ಇವಾಗ ಗೊಂಜಾತಿನಿ ರಾಶಿಯನ್ನ ನೋಡಕ್ ಬರತ್ತೀವಿ. ಬರೀ ತೋರಿಸ್ತೇನೆ ನಿಮ್ಗೆ ಯಾವ ತರ ಇರತ್ತ.
ನೀವ್ ಎಷ್ಟ್ ನಾಲೆಜ್ ಇಟ್ಕೊಂಡು ಅಲ್ಲಿ ಫೋಟೋ ತಕೊಂಡಿದ್ ನೋಡಿ ಸುಮ್ಮ ಬಾ.
ರೆಡಿ ಗಾಯ್ಸ್?
ಹಾ, ರೆಡಿ ಆಗೈತೆ.
ನೋಡಿ, ಇದು ಓಪನ್ ಮಾಡಿ ತೋರಿಸ್ತೀನಿ ಯಾವ ತರ ಇದೆ ಅಂತ ಅನ್ಬಿಟ್ಟು.
ಕಾಳ ತೋರ್ಸ್ ಕಾಳ.
ನೋಡಿ, ಈ ತರ ಇರತ್ತೆ. ಸೊ ಇದನ್ನ ಏನ್ ಮಾಡ್ತಾರೆ ಅಂತ ಅಂದ್ಬಿಟ್ರೆ, ಇದು ಇವಾಗ ರಾಶಿ ಹಾಕಿದಾರಲ್ಲ, ಇದನ್ನ ಒಣಗಕ್ ಬಿಡ್ತಾರೆ. ಒಣಗಕ್ ಒಣಗಿದಾದ್ಮೇಲೆ ಸೊ ಮಿಷಿನ್ಗೆ ಹಾಕ್ತಾರೆ. ಮಿಷಿನ್ ಹಾಕಿದ್ಮೇಲೆ ಸೊ ನಿಮ್ಗೆ ಏನ್ ಪ್ಯಾಕೆಟ್ ಅಲ್ಲಿ ಅಂಗಡಿಯಲ್ಲಿ ಸಿಗತ್ತಲ್ಲ ಕಾರ್ನ್, ಸೊ ಅದು ಆ ಕಾರ್ನ್ ಇಂದಾನೆ ಸ್ವೀಟ್ ಕಾರ್ನ್ ಮಾಡ್ತಾರೆ. ಸ್ವೀಟ್ ಕಾರ್ನ್ ಬಿಟ್ಟು ಆಮೇಲೆ ಕಾರ್ನ್ ಫ್ಲೋರು ಇತ್ಯಾದಿ ಇದರಿಂದ ತಯಾರಾಗ್ತದೆ. ಸೊ ಇದನ್ನ ನಾವು ಇದ್ರ ಮಾಹಿತಿಯನ್ನ ಸ್ವಲ್ಪ ನೋಡಿದೀವಿ ಅನ್ಕೋತೀವಿ. ಸೊ ಇನ್ನೂ ಸ್ವಲ್ಪ ಮಾಹಿತಿ ಈ ಏನ್ ಕೃಷಿ ಬಗ್ಗೆ ಇದೆಯಲ್ಲ, ಅದನ್ನ ನಾವು ಸರ್ ಹತ್ರ ಬಂದ್ಬಿಟ್ಟು ತಿಳ್ಕೊಳ್ಳೋದ. ಸೊ ನಾವು ಕೃಷಿ ಬಗ್ಗೆ ಎಲ್ಲ ನೋಡಿದೀವಿ ಅನ್ಕೋತೀವಿ. ಎಷ್ಟೋ ಬೆಳೆಗಳಾಗಿರ್ಬೋದು, ಎಷ್ಟೊಂದು ಮಾಹಿತಿಯನ್ನ ತಿಳ್ಕೊಂಡಿವಿ. ಸೊ ಅದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋದ. ಸೊ ಬನ್ನಿ, ನಾವು ಒಂದಿಷ್ಟು ಸರ್ಸ್ ಇದ್ದಾರೆ, ಆ ಸರ್ಸ್ ಬಗ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋದ. ಇಂಟ್ರೊಡಕ್ಷನ್ ಮಾಡ್ಕೊಂಡ್ಬಿಟ್ಟು ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋದ. ಸರ್, ನಿಮ್ಮ ಹೆಸರು?
ಓಕೆ, ನಮ್ಮ ಅಕ್ಷತಾ ಅವರು ಹೇಳ್ದಂಗೆ ಬೈಪ್ ಸಂಸ್ಥೆ, ವಿದ್ಯಾಪೋಷಕ ಹಾಗೂ ರ್ಯಾಪಿಡ್ ಸಂಸ್ಥೆಯ ಸಹಯೋಗದಲ್ಲಿ ನಾವು ಇವತ್ತು ಸುಶೆಟ್ಟಿಕೊಪ್ಪದ ಒಂದು ಗ್ರಾಮದಲ್ಲಿ ಇದ್ದೀವಿ. ಗ್ರಾಮದಲ್ಲಿ ಪ್ರಗತಿಪರರಾದಂಥ ರೈತರಾದಂಥ ಭರಮಣ್ಣ ಸರ್ ಅವರ ಹೊಲದಲ್ಲಿದ್ದೇವೆ. ಭರಮಣ್ಣ ಸರ್, ನಮಸ್ಕಾರ. ನಮಸ್ಕಾರ.
ಈ ಬೆಳೆಯಲ್ಲಿ
ಬಹುಶಃ ಬೆಳಗ್ಗೆಯಿಂದ ನೀವು ಸಂಜೆ ಇಲ್ಲಿ ತನಕ ಸಾಕಷ್ಟು ಕ್ಷೇತ್ರ ಭೇಟಿಯನ್ನು ಮಾಡಿದಿರಿ. ನಮ್ಮ ಪ್ರಗತಿಪರ ರೈತರಾದಂಥ ಆತ್ಮೀಯರು ಆದಂಥ ಬ್ರಹ್ಮಲಿಂಗೇಶ್ವರ ತೋಟವನ್ನು ನೀವೆಲ್ಲ ವೀಕ್ಷಣೆ ಮಾಡಿದ್ರಿ. ಇವತ್ತು ಎಲ್ಲರೂ ನಾವು ಮಾತಾಡೋದೇನಪ್ಪ ಅಂದರೆ ಹವಾಮಾನ ಬದಲಾವಣೆ ಅನ್ನೋದ್ರ ಬಗ್ಗೆ ಭಾಳ ತುಂಬ ಎಲ್ಲ ಕಡೆ ಚರ್ಚೆ ಆಗ್ತದೆ. ಹವಾಮಾನ ಬದಲಾವಣೆ ಯಾಕೆ ಆಗ್ತಾ ಇದೆಯಪ್ಪ ಅಂತಂದರೆ ನಮ್ಮಲ್ಲಿರುವಂಥ ನೈಸರ್ಗಿಕ ಸಂಪತ್ತನ್ನೆಲ್ಲ ನಾವು ಹಾಳು ಮಾಡ್ತಾ ಬಂದ್ಬಿಟ್ವಿ, ಗಿಡ ಮರಗಳನ್ನೆಲ್ಲ ಕಡಿತಾ ಹೋದ್ವಿ, ಫಾರೆಸ್ಟನ್ನೆಲ್ಲ ನಾವು ಡಿಫಾರೆಸ್ಟನ್ನು ಮಾಡ್ತಾ ಬಂದ್ವಿ. ಹೀಗಾಗಿ ಇವತ್ತೇನಾಗ್ತಾಯಿದೆ ಅಂದರೆ ಬೇಸಿಗೆಯಲ್ಲಿ ಮಳೆ ಆಗ್ತಾಯಿದೆ, ಮಳೆಗಾಲದಲ್ಲಿ ಚಳಿ ಇರ್ತೈತಿ, ಚಳಿಗಾಲದಲ್ಲಿ ತುಂಬ ಮಳೆ ಆಗ್ತದೆ. ಇದಕ್ಕೆ ಹವಾಮಾನ ವೈಪರೀತ್ಯ ಅಂತ ಕರೀತಾ ಇದ್ದಾರೆ. ಸುರ್ಶೆಟ್ಟಿಕೊಪ್ಪವನ್ನು ನಾವೊಂದು ಆಯ್ಕೆ ಮಾಡ್ಕೊಂಡಂಗೆ ಇದೇ ಥರ ಈಗ ಸುತ್ತಮುತ್ತಲು ಒಂದು 22 ಹಳ್ಳಿಗಳನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಅಂದರೆ ಒಳಗಡೆಗೆ 40 ಹಣ್ಣಿನ ಗಿಡಗಳನ್ನು ಅವರಿಗೆ ಬೇಕಾದಂಥದ್ದು ಮಾವಿರ್ಬೋದು, ಸಪೋಟ ಇರ್ಬೋದು, ಪೇರ್ಲ ಇರ್ಬೋದು, ಗೋಡಂಬಿ ಇರ್ಬೋದು. ಅಂದರೆ ಮನುಷ್ಯ ರೈತರಿಗೆ ನಿರಂತರವಾಗಿ ಆದಾಯ ಬರಬೇಕು. ಎರಡನೇದಪ್ಪ ಅಂದರೆ ರೈತರು ಹೊಲಕ್ಕೆ ಅಟ್ಯಾಚ್ಮೆಂಟ್ ಇರಬೇಕು. ಅದರಲ್ಲಿ ನಮಗೆ ತುಂಬ ಆತ್ಮೀಯರಾದಂಥ ಬ್ರಹ್ಮಲಿಂಗೇಶ್ವರು ಅವ್ರು ಬಹುಶಃ ನೀವು ನೋಡಿದರೆ ಅವ್ರು BA ಪದವೀಧರರವರು. ಅವ್ರ ಹತ್ರ ತುಂಬ ಜ್ಞಾನ ಇದೆ. ಅವ್ರು ಮನಸ್ಸು ಮಾಡಿದರೆ ಅವತ್ತಿನ ಕಾಲಕ್ಕೆ ಎಲ್ಲೋ ಒಂದು ಸರ್ಕಾರಿ ನೌಕರಿಯನ್ನು ಹುಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ಆದರೆ ಅವ್ರಿಗೆ ಏನಂದರೆ ಸರ್ಕಾರಿಯ ನೌಕರಿಯನ್ನು ಮಾಡಿಕೊಂಡು 2ರಿಂದ 2.5 ಲಕ್ಷ 3 ಲಕ್ಷ ದುಡಿಯೋದಕ್ಕಿಂತ ನನ್ನಲ್ಲಿರುವ ಜಮೀನಲ್ಲಿ ನಾನು ಯಾಕೆ 4.5-5 ಲಕ್ಷ ದುಡಿಬಾರ್ದು ಅನ್ನೋದು ಒಂದು ಅವ್ರ ತಲೆಯಲ್ಲಿ ಬಂತು. ಹಾಗಾಗಿ ಅಂಥ ಒಂದು ಜ್ಞಾನವನ್ನು B.Ed BA ಮಾಡಿದ್ರು ಸಹ ಅವ್ರು ಎಲ್ಲೂ ಹೊರಗಡೆಗೆ ತಮ್ಮ ಒಂದು ಉದ್ಯೋಗವನ್ನು ಹುಡುಕದೆ ಇಲ್ಲಿ ನಾವೇನು ಬೈಪ್ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಅವರು ಇವತ್ತು ನೀವು ಬೆಳಗ್ಗೆ ವೀಕ್ಷಣೆ ಮಾಡ್ದಂಗೆ ಸಾಕಷ್ಟು ಸಸಿಗಳನ್ನು ಹಾಕಿದ್ದಾರೆ. ಬಹುಶಃ ಬೈಫ್ ಸಂಸ್ಥೆ ಮತ್ತು ವಿದ್ಯಾಪೋಷಕ ಸಂಸ್ಥೆಗಳು ಎರಡೂ ಒಂದೇ ಅವು. ಬಟ್ ನಾವು ಕೃಷಿಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಅವರು ನಿಮಗೆ ಶಿಕ್ಷಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಬಹುಶಃ ನಾವು ನಮ್ಮ ಬ್ರಹ್ಮಲಿಂಗೇಶ್ ಅವರು ಒಬ್ಬ ವಿಜ್ಞಾನಿ ಇದ್ದಂಗೆ, ಅವ್ರು ರೈತ ವಿಜ್ಞಾನಿ. ನಾವೆಲ್ಲೋ ಹೋಗಿ ನೋಡ್ತಾ ಇರ್ತೀವಿ, ವಿಜ್ಞಾನಿಗಳನ್ನ ಭೇಟಿ ಮಾಡ್ತಿದ್ವಿ. ಅವ್ರು ವಿಜ್ಞಾನಿಗಳಿಗಿಂತೂ ಅತಿ ಹೆಚ್ಚು ನಮಗೆ ಮಾಹಿತಿಯನ್ನು ಹೇಳ್ತಾರೆ. ಈ ಕಾಯಿಲೆ ಯಾಕೆ ಬರುತ್ತೆ, ಯಾವ ಟೈಮಲ್ಲಿ ಬರುತ್ತೆ, ಅದಕ್ಕೆ ಯಾವ ಔಷಧಿಯನ್ನು ಹೊಡೆದ್ರೆ ನಮಗೆ ಉತ್ತಮ ಆಗುತ್ತೆ ಅಂತ. ವಿದ್ಯಾಪೋಷಕ ಸಂಸ್ಥೆ ನಮ್ಮ ಒಂದು ಭಾಗಕ್ಕೆ ಬಂದು ನಾಯಕ್ ಸರ್ ಅವರು, ಐರಾಣಿ ಸರ್ ಅವರು CEO ಆಗಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ಬಂದು ಇವತ್ತೆಲ್ಲ ನಮ್ಮ ಕ್ಷೇತ್ರವನ್ನು ವೀಕ್ಷಣೆ ಮಾಡಿ ತಾವುಗಳೆಲ್ಲ ಮತ್ತೆ ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ನಾನು ಈ ಮಾತಿನಲ್ಲಿ ಹೇಳ್ತಾ, ಬಹುಶಃ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಿದ್ಯಾಪೋಷಕ ಸಂಸ್ಥೆಯ ಎಲ್ಲ ಎಂಪ್ಲಾಯಿಗಳಿಗೂ ಮತ್ತು ನಿಮ್ಮೆಲ್ಲ ವಿದ್ಯಾರ್ಥಿನಿಯರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ದೇಶದಾಗಿನ ಈ ಕಡೆ ಭಾವನೆ ಕೃಷಿ ಬಗ್ಗೆ ಸಾಕಷ್ಟು ಕೀಳು ಭಾವನೆಯಿಂದ ನೋಡ್ಕೋತಾರೆ. ಇಂಥವೆಲ್ಲ ನೋಡಿದ್ರೆ ಒಂದು ಬಯಫ್ ಸಂಸ್ಥೆ ಆಗಿರ್ಬೋದು, ಇವರು ಸಾಧಕರಾಗಿರ್ಬೋದು, ಎಲ್ಲ ಅಡ್ಡಾಡಿ ನೋಡಿದಾಗ ಇದರಂಥ ಖುಷಿ ಕೊಡುವಂಥ ಮತ್ತೊಂದು ಏನಿಲ್ಲ. ಇದೊಂದು ಬೇರೆನೇ ಪ್ರಪಂಚ. ಇದು ನಮ್ದು ಕಮರ್ಷಿಯಲ್ ಪ್ರೊಫೆಷ್ನಲ್ ಲೈಫ್ ಬಿಟ್ಟರೆ ಇದರಂಥ ಆನಂದ ಕೊಡುವಂಥದ್ದು ಅಥವಾ ಉತ್ತೇಜನ ಕೊಡುವಂಥದ್ದು ಬೇರೆ ಜಗತ್ತಿನಾಗ ಏನಿಲ್ಲ. ಇದನ್ನು ಅಡಾಪ್ಟ್ ಮಾಡಿಕೊಡ್ಬೇಕು, ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು. ಹೆಚ್ಚಿನ ಹೆಚ್ಚು ಜನ ಇಂಥದನ್ನೆಲ್ಲ ಬೆಳೆಸಿ.
ಸೊ ಹಾಗೆ ನಮ್ಮಲ್ಲಿ ವಿದ್ಯಾಪೋಷಕದಿಂದ ಬಂದಂತ ಒಂದು ವಿದ್ಯಾರ್ಥಿಯನ್ನ ಅವ್ರ ಒಪಿನಿಯನ್ನ ಕೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ಗೆ ಹೆಂಗ ಅನಿಸ್ತದ ಇದು ವಿದ್ಯಾಪೋಷಕದಿಂದ ಇದೆಲ್ಲ ವೀಕ್ಷಣೆ ಮಾಡಿದ್ರಲ್ಲ?
ನಾವಿಲ್ಲಿ ಹೊಲ ನೋಡಕ್ ಬಂದಾಗ ಏನು ಅನಿಸ್ತಂದ್ರ, ಈ ಒಂದೇ ಎಕರೆ ಹೊಲದಾಗ ಹಲವಾರು ಬೆಳೆಗಳನ್ನ ಬೆಳೆದ ಪ್ರಾಫಿಟ್ ಮಾಡ್ಬೋದ. ಈಗ ನಾವು ಒಂದೊಂದು ಹೊಲದಾಗ ಇರ್ತಾವೆ, ಜಾಸ್ತಿ ಬರೀ ಮೆಕ್ಕೆಜೋಳ ಅಷ್ಟೇ ಬೆಳೆದಿರ್ತಾರೆ. ಅದರಿಂದ ಒಮ್ಮೊಮ್ಮೆ ಲಾಸ್ ಆಗ್ತೈತಿ, ಒಮ್ಮೊಮ್ಮೆ ಪ್ರಾಫಿಟ್ ಬರ್ತೈತಿ. ಒಂದ್ರದ್ ಮೇಲೆ ಡಿಪೆಂಡ್ ಆಗಬಾರ್ದಂತ ಇಲ್ಲಿ ಹೊಲಕ್ಕೆ ವಿಸಿಟ್ ಮಾಡಿದಾಗ ಗೊತ್ತಾತ. ಈಗ ಒಂದು ಬೇರೆ ಬೆಳೆ ಬೆಳಿಬೇಕಾ, ಅದರಿಂದ ನಮಗೆ ಪ್ರಾಫಿಟ್ ಬರ್ತೈತೆ ಅಂತ ನಮ್ಗೆ ತಿಳಿಸ್ಕೊಟ್ರ.
ಗಾಯ್ಸ್, ನೋಡಿದ್ರಲ್ಲ, ಕೃಷಿ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳ್ಕೊಂಡಿವಿ, ಎಷ್ಟೋ ವಿಷಯಗಳು ಗೊತ್ತಿರೋದೇ ಇರೋದನ್ನು ತಿಳ್ಕೊಂಡಿವಿ ಗಾಯ್ಸ್. ಸೊ ಇನ್ನೂ ಹಲವಾರು ಇದೇ ಥರದ ವಿಡಿಯೋಗಳನ್ನು ನಿಮಗೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಮುಂದಿನ ವಿಡಿಯೋಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರನ್ನು ಮಾಡೋದನ್ನು ಮರಿಬೇಡಿ ಗಾಯ್ಸ್. ಹಾಗೆ ಕಮೆಂಟ್ ಕೂಡ ಹಾಕಿ ಗಾಯ್ಸ್.